ಸ್ಟಾರ್ಟ್.
ನಿಜಗುಣ ಶಿವಗಳು ಎರಡು ಭಾಮಿನಿ ಷಟ್ಪದಿ ಬರೆದಿದ್ದಾರೆ. ಒಂದು ಈಶ್ವರನ ಮೇಲೆ, ಇನ್ನೊಂದು ಪಾರ್ವತಿ ಮೇಲೆ. ಎರಡು 108 ನಾಮ ಬರುತ್ತೆ, ಈಶ್ವರ ಮತ್ತು ಪಾರ್ವತಿ. ಎರಡು ಭಾಮಿನಿ ಷಟ್ಪದಿ ಇದೆ. ಹರನಾಮವನು ಬಿಡದೆ ಜಪಿಸಬಲ್ಲವರ ಭವ ಮರಣ ಮಾಯಾ ಕರ್ಮ ಮಲಪಾಶ ಬಂಧ ಬಹುದುರಿತ ಸಂಸಾರ ಸಂತಾಪ ಸಂಚಯವಳಿದು ವರಭೋಗ ಮೋಕ್ಷಬಹುದು. ಶಿವ ಮಹಾದೇವ ಶಂಕರ ಶರ್ವ ಪಾರ್ವತೀಧವ ನಂದಿವಾಹ ದೇವೇಶಾನು ದಕ್ಷವಾಸವನತ ಪದಾಂಬೋಜ ನಗಚಾಪ ನಿರ್ಮಲ ನಿರಾತಂಕ ನೀಲಕಂಠ ಭುವನೇಶ ವಿಜಯ ವೇದಾಂಗ ವೈಶ್ರವಣ ಸಖ ಪವಮಾನ ಪಂಚಮುಖ ಪಶುಪತಿ ಸಹಸ್ರಾಕ್ಷ ಭವಭರ್ಗ ಭಸಿತಾಂಗ ಬಾಳಲೋಚನ ಮೇರು ಕಾರ್ಮುಕ ಕಪರ್ದಿಯಂದು. ಸೋಮಶಾಂತಾಭಯ ವಿರೂಪಾಕ್ಷ ವಿಶ್ವಾಭಿರಾಮ ಗಂಭೀರ ಕಾಲಾರಿಕೂಟಸ್ಥ ವಿಭುವಾಮದೇವ ಅಘೋರ ಪಂಚಾಕ್ಷರೋಂಕಾರ ತತ್ಪುರುಷ ರುದ್ರಭದ್ರ ಭೀಮ ಸಜ್ಜೋ ಜಾತ ಮೃಡ ಮಹಾಕಾಲ ಜಿತಕಾಮ ಮೃತ್ಯುಂಜಯ ಪುರಾತನ ಪರಾತ್ಪರ ನಿರಾಮಯಾನಂತ ತೇಜೋರಾಶಿ ಸರ್ವಜ್ಞ ಶಾಶ್ವತ ಕಪಾಲಿಯಂದು. ಶೂಲಿ ಸುಜನೈಕ ಬಾಂಧವ ಸದಾಶಿವ ಚಂದ್ರಮೌಳಿ ಮಹಿಮುಗ್ರ ಚರ್ಮಾಂಬರಾಸುರ ಶಿರೋಮಾಲಿ ಮಂದಾಕಿನೀಧರ ಮಹೇಶ್ವರ ಮೇಘವಾಹ ಮಂದರ ನಿವಾಸ ನೀಲಲೋಹಿತ ಪಾರಿಜಾತ ಪಾವನ ಲೋಕಪಾಲ ಕೈಲಾಸ ಮಂದಿರ ಮಂತ್ರಮಯ ಶಕ್ತಿಲೋಲ ಪಂಚಬ್ರಹ್ಮ ಪರನಾದ ಬಿಂದುಕಳೆ ಪರಮಾತ್ಮ ಪುರವೈರಿಯಂದು. ವರದ ವಾಗೀಶ ವರ್ಣಾತೀತ ವಂದ್ಯ ಜಯ ಪರಮ ಪರತರ ಪರಂಜ್ಯೋತಿ ಪರಮಾನಂದ ನಿರುಪಾಯ ನಿರುಪಮ ನಿರಾವರಣ ನಿರ್ಲೇಪ ನಿರವಯ ನಿತ್ಯ ತೃಪ್ತ ಉರಗ ಕಂಕಣ ವಿಶ್ವತೋ ಬಾಹು ವಿಶ್ವಾತ್ಮ ಸುರಗಣಾರ್ಚಿತ ಸನಾತನ ಸದಾಗತಿ ಹಂಸ ಗಿರೀಶ ಗಾಂಗೇಯ ಪಿತ ಗಣನಾಥ ಜಗದೀಶ ವಿಷಧರ ಪಿನಾಕಿ ಎಂದು. ಉದಯಾಸ್ತಮಾನದೊಳು 108 ನಾಮನು ಪದುಳದಿಂದೋದಿ ಕೇಳಿದವರ್ಗೆ ಶಂಭುಲಿಂಗದ ಕರುಣದಿಂದಿನಿತು ಕೊರತೆಯಿಲ್ಲದ ಸಕಲ ಸಂಪದಗಳೊಂದುಗೂಡಿ ಸದಮಳ ಜ್ಞಾನ ಸದ್ಭಕ್ತಿಗಳು ಮೇಲೆ ಮೇಲೊದಗಿ ಕೈ ಸಾರುತಿ ಹುವಿಗದಲ್ಲಿ ಪರದೊಳೊಂದಿದ ಗಣಪದವನೈದಿ ನಿಜ ಸುಖದೊಳಿಹ ಮುಕುತಿ ದೊರಗುದಿದು ಸತ್ಯವೆಂದು.